ಗುರುರಾಯರ ಈ ಮಂತ್ರವನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಕಠಿಣವಾಗಿ ಪ್ರೀತಿಯಿಂದ ಪಠಣೆ ಮಾಡುತ್ತಾರೋ ಅಂಥವರ ಕನಸಿನಲ್ಲಿ ಸಾಕ್ಷಾತ್ ಗುರುರಾಯರೇ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ಸಾಕಷ್ಟು ಜನ ರಾಯರಿಂದ ಒಳಿತನ್ನು ಕಂಡಿದ್ದಾರೆ, ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ರಾಯರ ಪರಮ ಭಕ್ತರು ಶೇಷಗಿರಿ ಭಟ್ ಗುರುಗಳು ತಿಳಿಸಿದ್ದಾರೆ. ಜೀವನದ ಅನೇಕ ಕಷ್ಟಗಳನ್ನು, ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವ ರಾಯರ ಪರಮ ಭಕ್ತರು ಶೇಷಗಿರಿ ಭಟ್. ಇವರನ್ನು ಒಂದು ಕರೆ ಮಾಡಿ ನಿಮ್ಮ ಬದುಕಿನ ಸಮಸ್ಯೆಗಳನ್ನು ಇವರಿಂದ ಕೇಳಿ ಬಗೆಹರಿಸಿಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಹಾಕಿ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ರಾಘವೇಂದ್ರ ಸ್ವಾಮಿಗಳು. ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೂ ಕೂಡ ರಾಘವೇಂದ್ರಾಯ ನಮಃ ಅಂತ ಭಕ್ತಿಯಿಂದ ಬೇಡಿದರೆ ಸಾಕು, ಕಷ್ಟಗಳು ನಿವಾರಣೆ ಆಗುತ್ತೆ. ರಾಯರ ಈ ಪುಟ್ಟ ಮಂತ್ರವನ್ನು ನೀವು ಪ್ರತಿನಿತ್ಯ ಅಕಸ್ಮಾತ್ ಆಗದಿದ್ದರೆ ರಾಯರ ಪ್ರಿಯವಾದ ದಿನ ಗುರುವಾರದ ದಿನದಂದು ಬೆಳಿಗ್ಗೆ ಅಥವಾ ಸಂಜೆ ಸ್ನಾನಾದಿಗಳನ್ನು ಮಾಡಿಕೊಂಡು 28 ಬಾರಿ ಈ ಮಂತ್ರವನ್ನು ಭಕ್ತಿಯಿಂದ ಹೇಳಬೇಕು. ರಾಯರ ಅನುಗ್ರಹ ನಿಮಗೆ ಆಗುತ್ತದೆ. ಇದನ್ನು ಹೇಳುವಾಗ ಯಾವುದೇ ಕಾರಣಕ್ಕೂ ಮದ್ಯಪಾನ, ಧೂಮಪಾನ ಮತ್ತು ಮಾಂಸಾಹಾರ ಸೇವನೆ ಮಾಡಲೇಬಾರದು. ಶ್ರದ್ಧೆ ಭಕ್ತಿಯಿಂದ ತುಳಸಿಯ ಮಾಲೆಯನ್ನು ರಾಯರ ಫೋಟೋಗೆ ಅರ್ಪಿಸಿ ರಾಯರ ಮುಂದೆ ಪದ್ಮಾಸನದಲ್ಲಿ ಕುಳಿತು ಭಕ್ತಿಯಿಂದ ಕಷ್ಟಗಳೆಲ್ಲವೂ ನಿವಾರಣೆ ಆಗಲಿ ಅಂತ ಬೇಡಿಕೊಂಡು ಸಂಕಲ್ಪ ಮಾಡಿ ದೀಪವನ್ನು ಹಚ್ಚುತ್ತಾ ಈ ಮಂತ್ರವನ್ನು 28 ಬಾರಿ ಹೇಳಿ. ಮಂತ್ರ ಹೀಗಿದೆ: ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದು ರಾಯರ ಗಾಯತ್ರಿ ಮಂತ್ರ. ಈ ರಾಯರ ಗಾಯತ್ರಿ ಮಂತ್ರದಲ್ಲಿ ತುಂಬ ದೈವ ಶಕ್ತಿ ಇದೆ. ಗುರುರಾಯರು ಕನಸಿನಲ್ಲಿ ಬಂದು ಎಲ್ಲ ರೀತಿಯಾದಂತಹ ಕಷ್ಟಗಳನ್ನು ಬಗೆಹರಿಸುತ್ತಾರೆ. 28 ಬಾರಿ, 108 ಬಾರಿ, 1008 ಬಾರಿ ನಿಮ್ಮ ಸಮಯ ಇದ್ದ ಹಾಗೆ ಇದನ್ನು ಪಠನೆ ಮಾಡಿ. 48 ದಿನಗಳ ಕಠಿಣ ವ್ರತವನ್ನು ಮಾಡುತ್ತಾ ಇದನ್ನು ಪಾಲಿಸಿ ನೋಡಿ. ಮನೆ ಸುಭಿಕ್ಷವಾಗುತ್ತದೆ, ಕಷ್ಟಗಳು ತೊಳೆದು ಹೋಗುತ್ತದೆ, ಬದುಕಿನ ಕಷ್ಟ ಕಾರ್ಪಣ್ಯಗಳು ಹೋಗಿ ಜೀವನದಲ್ಲಿ ಉದ್ಧಾರ ಆಗುತ್ತೀರಾ. ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಇರುತ್ತದೆ. ಮತ್ತು ನಿಮ್ಮ ಜೀವನದ ಹೇಳಿಕೊಳ್ಳಲಾಗದ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳು ಏನೇ ಇದ್ದರೂ ರಾಯರ ಪರಮ ಭಕ್ತರು ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಫೋನ್ ಮಾಡಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುತ್ತಾರೆ. ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ.